ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಕಥಿತೋ ವಂಶವಿಸ್ತಾರೋ ಭವತಾ ಸೋಮಸೂರ್ಯಯೋಃ ರಾಜ್ಞಾಂಚೋಭಯವಂಶ್ಯಾನಾಂ ಚರಿತಂ ಪರಮಾದ್ಭುತಂ. ಸ್ವಸ್ತ್ಯಸ್ತು ಅಶೇಷಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾ ವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೆ ದಶಮಸ್ಕಂಧೆ ಅದ್ಯ ಕಥಾ ಪ್ರಸಕ್ತೌ ಕಿಂಚಿತ್ ಪೂರ್ವಕಥಾ ಪ್ರಮೇಯಾನುವಾದಃ. ಹರಿ ಓಂ. ಶುಕಾಚಾರ್ಯರು ಪರೀಕ್ಷಿದ್ರಾಜರಿಗೆ ಪರಮ ಭಗವದ್ಭಕ್ತರಾದ ಸೂರ್ಯವಂಶದ ಹಾಗೂ ಚಂದ್ರವಂಶದ ಅನೇಕ ರಾಜರುಗಳ, ರಾಜರ್ಷಿಗಳ, ಮಹಾನುಭಾವರ ಚರಿತ್ರೆಗಳನ್ನು ಹೇಳಿದ್ದಾರೆ. ನವಮಸ್ಕಂಧದಲ್ಲಿ ಚರಿತಂ ವೈಷ್ಣವಾನಾಂತು ವಿಷ್ಣುದ್ರೇಕಾಯ ಕಥ್ಯತೆ. ವಿಷ್ಣು ಭಕ್ತರ ಕಥೆಯನ್ನು ಹೇಳೋದು ವಿಷ್ಣುವಿನಲ್ಲಿ ಭಕ್ತಿಯ ಉದ್ರೇಕವಾಗಲಿ ಎಂಬ ಉದ್ದೇಶದಿಂದ ವಿಷ್ಣುವಿನಲ್ಲಿ ಭಕ್ತಿಯ ಅತಿಶಯವನ್ನು ಮಾಡಿ ಎಂತಹ ದುಸ್ಸಾಧ್ಯವಾದ ಕೆಲಸಗಳನ್ನು ವಿಷ್ಣು ಭಕ್ತರು ಮಾಡಿದ್ದಾರೆ, ಎಂತಹ ಘೋರವಾದ ಕಷ್ಟಗಳನ್ನು ದಾಟಿ ಬಂದಿದ್ದಾರೆ, ಮನಸ್ಸಿಗೆ ಬಂದ ಇಷ್ಟಾರ್ಥಗಳನ್ನೆಲ್ಲ ಪೂರ್ಣ ಮಾಡಿಕೊಂಡಿದ್ದಾರೆ. ಯಾರನ್ನ ನೆನೆಯೋದರಿಂದ ನಮ್ಮ ಎಲ್ಲ ವಿಧವಾದ ತಾಪಗಳು ದೂರವಾಗ್ತವೆ. ಅಂತಹ ವಿಷ್ಣು ಭಕ್ತರ ಕಥೆಯನ್ನು ಕೇಳಿದರೆ ಅವನಲ್ಲಿ ಭಕ್ತಿ ಮಾಡಿದವರ ಮಹಿಮೆಯೇ ಈ ಪರಿಯಾದರೆ ಆ ಪರಮಾತ್ಮನ ಮಹಿಮೆ ಇನ್ನೆಷ್ಟು ಅದ್ಭುತ ಎಂಬ ಭಾವನೆ ಓದುಗರಲ್ಲಿ, ಕೇಳುವವರಲ್ಲಿ ಬರಬೇಕು ಅನ್ನೋದಕ್ಕಾಗಿ ವಿಷ್ಣು ಭಕ್ತರ ಕಥೆಯನ್ನು ಹೇಳ್ತಾರೆ. ಅದನ್ನು ಕೇಳಿದ ಪರೀಕ್ಷಿದ್ರಾಜ ಪರಮ ಸಂತುಷ್ಟನಾಗಿ ಪ್ರಶ್ನೆ ಮಾಡ್ತಾನೆ.
ಲಕ್ಷ್ಯ ಕೊಟ್ಟು ಕೇಳಬೇಕು, ಕೇಳಿದ್ದನ್ನು ಅನುವಾದ ಮಾಡಬೇಕು, ಮತ್ತೆ ಉತ್ಸುಕತೆಯಿಂದ ಪ್ರಶ್ನೆ ಮಾಡಬೇಕು. ಹೇಳುವವರಿಗೆ ಉತ್ಸಾಹ, ಕೇಳುವವರಿಗೂ ವಿಶೇಷವಾದ ಪುಣ್ಯ. ಗಮನ ಕೊಟ್ಟು ಕೇಳಿದಾಗ ಪರೀಕ್ಷಿತ್ ರಾಜರು ಮಾಡುವಂತಹ ಪ್ರಶ್ನೆ, ಸೂರ್ಯವಂಶದ ಅನೇಕ ರಾಜರುಗಳನ್ನು ಹೇಳಿದಿರಿ, ಸಂತೋಷ. ಅದರಲ್ಲಿ ಬರುವ ರಾಮಾವತಾರದ ಬಗ್ಗೆಯೂ ನಿರೂಪಣೆಯನ್ನು ಮಾಡಿದ್ದೀರಿ. ರಾಮಾಯಣದಲ್ಲಿ ವಿಶೇಷವಾಗಿ ರಾಮಾವತಾರದ ಬಗ್ಗೆ ನಾವು ಕೇಳಿ ತಿಳಿಯುತ್ತೇವೆ. ಆದರೆ ಚಂದ್ರವಂಶದಲ್ಲಿ ಬರುವ ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ಬಹಳೇ ಸಂಕ್ಷಿಪ್ತವಾಗಿ ನಿರೂಪಣೆಯನ್ನು ನವಮಸ್ಕಂಧದಲ್ಲಿ ಮಾಡಿದ್ದು ನಮಗೆ ತೃಪ್ತಿಯಾಗಿಲ್ಲ. ಯಾವ ಕೃಷ್ಣನಲ್ಲಿ ಭಕ್ತಿ ಹೆಚ್ಚಾಗುವುದಕ್ಕೆ ನಾವು ಭಾಗವತವನ್ನು ಕೇಳಬೇಕು. ಯಾವ ಭಾಗವತ ಶ್ರೀಕೃಷ್ಣನ ವಾಂಗ್ಮಯ ಪ್ರತಿಮೆ, ಆ ಕೃಷ್ಣನ ಬಗ್ಗೆನೇ ನೀವು ಸಂಕ್ಷಿಪ್ತವಾಗಿ ಹೇಳಿದರೆ ಹೇಗೆ, ವಿಸ್ತಾರವಾಗಿ ಹೇಳಬೇಕು ಅಂತ ಕೇಳ್ತಾರೆ. ಕಥಿತೋ ವಂಶವಿಸ್ತಾರ ಭವತಾ ಸೋಮಸೂರ್ಯಯೋ ರಾಜ್ಞಾಂಚ ಉಭಯವಂಶ್ಯಾನಾಂ ಚರಿತಂ ಪರಮಾದ್ಭುತಂ. ಸೂರ್ಯವಂಶ ಹಾಗೂ ಸೋಮ ಚಂದ್ರವಂಶ ಇವುಗಳನ್ನು ಕ್ರಮವಾಗಿ ನಿರೂಪಣೆ ಮಾಡಿದ್ದುಂಟು. ಆದರೆ ಪರೀಕ್ಷಿದ್ರಾಜರು ಹೇಳುವಾಗ ಸ್ವಲ್ಪ ತಿರುವುಮುರುವು ಮಾಡಿ ಹೇಳ್ತಾರೆ. ಮೊದಲು ಸೂರ್ಯವಂಶ, ನಂತರ ಚಂದ್ರವಂಶವನ್ನು ಶುಕಾಚಾರ್ಯರು ಉಪದೇಶ ಮಾಡಿದ್ದರೂ ಪರೀಕ್ಷಿದ್ರಾಜರು ಮೊದಲು ಚಂದ್ರವಂಶದ ಹೆಸರು ತೆಗೆದುಕೊಂಡು ಆಮೇಲೆ ಸೂರ್ಯವಂಶದ ಹೆಸರು ತೆಗೆದುಕೊಳ್ತಾರೆ. ಯಾಕೆ ಅಂದರೆ ತಾವು ಚಂದ್ರವಂಶದೊಳಗೆ ಹುಟ್ಟಿದವರು, ಆ ಅಭಿಮಾನ. ಅದು ಮಾತ್ರವಲ್ಲ, ಯಾವ ಕೃಷ್ಣನ ಚರಿತ್ರೆಯ ಬಗ್ಗೆ ವಿಶೇಷವಾಗಿ ಕೇಳುವ ಉತ್ಸುಕತೆ ಇವರಲ್ಲಿ ಬಂದಿದೆ, ಆ ಕೃಷ್ಣ ಹುಟ್ಟಿದ್ದು ಚಂದ್ರವಂಶದಲ್ಲಿ ಅನ್ನುವುದಕ್ಕಾಗಿ ಆ ಚಂದ್ರವಂಶಕ್ಕೆ ಪ್ರಾಧಾನ್ಯವನ್ನು ಕೊಟ್ಟು ಅದನ್ನು ಮೊದಲು ಹೇಳ್ತಾ ಇದ್ದಾರೆ ಪರೀಕ್ಷಿದ್ರಾಜರು. ಕೃಷ್ಣಾವತಾರ ಯಾವ ಚಂದ್ರವಂಶದಲ್ಲಿ ಆಗಿದೆ, ಅಂತಹ ಚಂದ್ರವಂಶದ ಬಗ್ಗೆ, ಅದರಲ್ಲಿ ಹುಟ್ಟಿದ ಕೃಷ್ಣನ ಬಗ್ಗೆ ವಿಶೇಷವಾಗಿ ನಮಗೆ ನಿರೂಪಣೆ ಮಾಡಬೇಕು ಅಂತ. ಯದೋಶ್ಚ ಧರ್ಮಶೀಲಸ್ಯ ನಿತರಾಂ ಮುನಿಸತ್ತಮ ತತ್ರಾಂಶೇನ ಅವತೀರ್ಣಸ್ಯ ವಿಷ್ಣೋರ್ ವೀರ್ಯಾಣಿ ಶಂಸನಃ. ಯದುರಾಜ ಯಯಾತಿಯ ಮಗ, ದ್ರುಹ್ಯ ಅನು ಪೂರು ಯದು ತುರ್ವಸು, ದ್ರುಹ್ಯ ಅನು ಪೂರು, 5 ಜನ ಮಕ್ಕಳು. ಈ 5 ಜನ ಮಕ್ಕಳಲ್ಲಿ ಧರ್ಮಶೀಲನಾದವನು. ಶ್ರೀಮದ್ಭಾಗವತದ ಮಾತುಗಳನ್ನು ಗಮನವಿಟ್ಟು ಕೇಳಿ. ಪರೀಕ್ಷಿತ್ ರಾಜರ ವಾಣಿ, ನಿತರಾಂ ಧರ್ಮಶೀಲಸ್ಯ, ಭಾರೀ ಧರ್ಮಿಷ್ಠನಾಗಿರತಕ್ಕಂತಹ ಯದುರಾಜನ ವಂಶದಲ್ಲಿ ಹುಟ್ಟಿದಂತಹ ಕೃಷ್ಣ ಪರಮಾತ್ಮನ ಚರಿತ್ರೆಯನ್ನು ನನಗೆ ಹೇಳು ಅಂತ ಪರೀಕ್ಷಿತ್ ರಾಜರು ಕೇಳ್ತಾರೆ. ಆದರೆ ಇತಿಹಾಸದ ಪುಟಗಳನ್ನು ತೆಗೆದಾಗ ಯದುರಾಜ ಇವನು ಅಧರ್ಮಶೀಲ, ಪುರು ಇವನು ಧರ್ಮಶೀಲ. ತಂದೆಯ ಮಾತನ್ನು ಚೆನ್ನಾಗಿ ಭಕ್ತಿಯಿಂದ ಕೇಳಿದವನು ಯಾರೋ ಅವನು ಧರ್ಮಶೀಲ.
ಯಯಾತಿ ಶುಕ್ರಾಚಾರ್ಯರ ಕರಾರುಗಳಂತೆ ದೇವಯಾನಿಯನ್ನು ಮದುವೆಯಾಗುವಾಗ ಇನ್ನೊಂದು ಮದುವೆಯಾಗುವುದಿಲ್ಲ, ಶರ್ಮಿಷ್ಠೆಯನ್ನು ಬರೀ ದಾಸಿಯನ್ನಾಗಿ ನಾನು ಇಟ್ಟುಕೊಳ್ತೇನೆ ಅಂತ ಇಟ್ಟುಕೊಂಡವನು ಅವಳನ್ನೂ ಮದುವೆಯಾಗಿ ಅವಳಲ್ಲಿಯೂ 3 ಜನ ಮಕ್ಕಳನ್ನು ಪಡೀತಾನೆ ಶರ್ಮಿಷ್ಠೆಯಲ್ಲಿ. ಶುಕ್ರಾಚಾರ್ಯರು ಶಾಪ ಕೊಡ್ತಾರೆ, ನನ್ನ ಮಗಳನ್ನು ನಾನು ಕೊಡುವಾಗ ಇವಳನ್ನು ದಾಸಿಯಾಗಿ ಇಡಬೇಕು ಶರ್ಮಿಷ್ಠೆಯನ್ನ ಅಂತ ಹೇಳಿದ್ದೆ, ಆದರೆ ದೇವಯಾನಿಯ ಜೊತೆಗೆ ಅವಳನ್ನೂ ನೀನು ಮದುವೆ ಮಾಡಿ ಅವಳಲ್ಲಿಯೂ ಮಕ್ಕಳನ್ನು ಪಡೆದಿದ್ದಿ, ಅದಕ್ಕಾಗಿ ನೀನು ಮುದುಕನಾಗು ಅಂತ ಶಾಪ ಕೊಡ್ತಾರೆ. ಅವರಿಗೆ ವಿಚಾರ ಇಲ್ಲ, ಹಳೆಯ ಮುದುಕಾದರೆ ಮಗಳ ಗತಿ ಏನು ಅನ್ನುವುದು ಎಚ್ಚರ ಇಲ್ಲ. ಸಿಟ್ಟು ಬಂತು, ಶಾಪ ಕೊಟ್ಟರು. ಮಗಳು ಒದ್ದಾಡಿದರೆ ಒದ್ದಾಡಲಿ, ಆದರೆ ಶರ್ಮಿಷ್ಠೆಗೆ ಸುಖವಾಗುವುದು ಬೇಡ ಅಂತ. ಆಗ ಇವನು ಅಂತಾನೆ, ವಿಚಾರ ಮಾಡಿ, ನಿಮ್ಮ ಮಗಳ ಗಂಡ ನಾನು ಮುದುಕನಾದರೆ ನಿನ್ನ ಮಗಳ ಗತಿ ಏನು? ಅವಳು ಒದ್ದಾಡುವ ಪ್ರಸಂಗ ಇದೆ, ಅವಳಿನ್ನೂ ತರುಣಿಯಾಗಿದ್ದಾಳೆ, ಸಾಕಷ್ಟು ಜೀವನದಲ್ಲಿ ಸುಖವನ್ನು ಅನುಭವಿಸಬೇಕಾದದ್ದುಂಟು, ಈ ಅವಸ್ಥೆಯಲ್ಲಿ ಹೀಗೆ ಶಾಪ ಕೊಡುವುದು ಸರಿಯಲ್ಲ ಅಂತ ಹೇಳಿ ಪಶ್ಚಾತ್ತಾಪದಿಂದ ತಪ್ಪಾಯಿತು ಅಂತ ಹೇಳಿ ಶರಣಾಗತನಾಗಿ ಇನ್ನು ಮೇಲೆ ನಾನು ದೇವಯಾನಿಯಲ್ಲಿ ಮಾತ್ರ ರತನಾಗಿರ್ತೇನೆ, ಶರ್ಮಿಷ್ಠೆಯಲ್ಲಿ ನಾನು ಆಸಕ್ತನಾಗೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದಾಗ, ಸರಿ ಹಾಗಾದರೆ ಒಂದು ಕೆಲಸ ಮಾಡು, ನಾನು ಶಾಪ ಕೊಟ್ಟಂತೂ ಆಯಿತು, ನನ್ನ ಕೆಲಸ ಮುಗೀತೀಗ, ಆದರೆ ಒಂದು ಅನುಗ್ರಹ ಮಾಡ್ತೇನೆ, ನಿನ್ನ ಮುಪ್ಪನ್ನು ಇನ್ನೊಬ್ಬರಿಗೂ ಕೊಟ್ಟು ಅವರ ತಾರುಣ್ಯವನ್ನು ಬೇಕು ಅಂದರೆ ನೀನು ತೆಗೆದುಕೊಳ್ಬೋದು, ಆ ತರಹದ ಒಂದು ಶಕ್ತಿಯನ್ನು ನಿನಗೆ ಕೊಡ್ತೇನೆ. ಯಾವ ವಿಧವಾದ ರಸಾಯನಗಳನ್ನು ಕುಡಿದು ಪುಷ್ಟಿ ತರುವ ಆಹಾರಗಳನ್ನು ತಿಂದು ತಾರುಣ್ಯ ಪಡಬೇಕಾಗಿಲ್ಲ. ನನ್ನ ಯೋಗ ಸಾಮರ್ಥ್ಯದಿಂದ, ತಪಸ್ಸಾಮರ್ಥ್ಯದಿಂದ, ನನ್ನ ವಚನದ ಬಲದಿಂದ ನಾನು ದೇವರಿಗೆ ಪ್ರಾರ್ಥನೆ ಮಾಡ್ತೇನೆ. ನಿನಗೆ ತಾರುಣ್ಯ ಕೊಟ್ಟವನು ದೇವರೇ, ದೇಹ ಕೊಟ್ಟವನು ದೇವರು, ನನ್ನ ತಪಸ್ಸಿಗೆ ಮೆಚ್ಚಿ ನನ್ನ ಮಾತಿನಂತೆ ನಿನಗೆ ಈಗ ಮುಪ್ಪು ಕೊಟ್ಟವನು ದೇವರೇ. ಅದೇ ದೇವರಿಗೆ ನಾನು ಮತ್ತೆ ಮೊರೆ ಹೋಗ್ತೇನೆ, ನೀನು ಬೇಕು ಅಂದರೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಳ್ಳೋದಕ್ಕೆ ಅವಕಾಶ ಉಂಟು. ಯಾರಾದರೂ ಇದ್ದರೆ ಕೇಳು ಅಂತ. ಯಾರಿಗೆ ಕೇಳಬೇಕು? ಇನ್ನು ಬೇರೆಯವರಿಗೆ ಕೇಳಿದರೆ ಮುಪ್ಪನ್ನು ಕೊಡ್ತೇನೆ ಅಂದರೆ ಯಾರು ತೆಗೆದುಕೊಳ್ತಾರೆ? ಯಾರೂ ತೆಗೆದುಕೊಳ್ಳುವುದಿಲ್ಲ. ಮುಪ್ಪು ಬರ್ತದೆ ಅಂದರೆ ಹೆದರ್ತಾ ಇರ್ತಾರೆ ಜೀವನದೊಳಗೆ ಒಂದ್ಸಲ. ಅಂಥದ್ದು ಗಟ್ಟಿಯಾದ ತಾರುಣ್ಯ ಇದ್ದಾಗ ಅದನ್ನು ಬಿಟ್ಟು ಮುಪ್ಪು ತೆಗೆದುಕೊಳ್ಳುವುದಕ್ಕೆ ಯಾರೂ ಸಿದ್ಧರಾಗುವುದಿಲ್ಲ. ಮಕ್ಕಳು ನನ್ನಿಂದಲೇ ದೇಹ ಪಡೆದವರು, ನನ್ನ ಉಪಕಾರ ಅವರ ಮೇಲೆ ಬೇಕಾದಷ್ಟಿದೆ. ಅವರಿಗೆ ದೇಹ ಬಂದದ್ದು, ತಾರುಣ್ಯ ಬಂದದ್ದು, ಇವತ್ತು ಸುಖ ಅನುಭವಿಸೋದು ನನ್ನಿಂದ, ನಾನು ಅವರಿಗೆ ದೇಹ ಕೊಟ್ಟದ್ದರಿಂದ. ಹಾಗಾದರೆ ಮಕ್ಕಳಿಗೆ ಕೇಳಿದರೆ ಕೆಲಸವಾದೀತು ಅಂತ ಕೇಳ್ತಾನೆ. ಯದುವಿಗೆ ಕೇಳ್ತಾನೆ ಮೊದಲಿಗೆ, ಅವನಿಲ್ಲ ಅಂದ, ತುರುವಸು ಇಲ್ಲ ಅಂದ, ದೃಹ್ಯಾನು, ಕೊನೆಗೆ ಉಳಿದವನು ಪುರು, ಅವನು ಮಾತ್ರ ಒಪ್ತಾನೆ.
ಆಗ ಆ ಪುರುವಿನ ತಾರುಣ್ಯವನ್ನು ತಾನು ತೆಗೆದುಕೊಂಡು ತನ್ನ ಮುಪ್ಪನ್ನು ಅವನಿಗೆ ಕೊಡ್ತಾನೆ. ಎಷ್ಟೋ ದಿವಸಗಳವರೆಗೆ ತಾನು ಸುಖವನ್ನು ಅನುಭವಿಸಿ ಕೊನೆಗೆ ಮತ್ತೆ ಅವನ ತಾರುಣ್ಯವನ್ನು ಅವನಿಗೆ ಕೊಟ್ಟು ತಾನು ತನ್ನ ಮುಪ್ಪನ್ನು ತಿರುಗಿ ತೆಗೆದುಕೊಳ್ತಾನೆ. ಆಗ ಯಯಾತಿ ಒಂದು ಮಾತು ಹೇಳ್ತಾನೆ, ಎಷ್ಟು ಸುಖ ಅನುಭವಿಸಿದರೆ ಏನು ಪ್ರಯೋಜನ? ಯತ್ ಪೃಥಿವ್ಯಾಂ ವ್ರೀಹಿ ಅವಂ ಹಿರಣ್ಯಂ ಪಶವಃ ಸ್ತ್ರಿಯಃ. ಇಡೀ ಭೂಮಿಯಲ್ಲಿದ್ದ ಬಂಗಾರ ತಂದು ಮುಂದೆ ಸುರಿಯಲಿ, ಬೆಳ್ಳಿ ತಂದು ಸುರಿಯಲಿ, ಎಲ್ಲ ವಿಧವಾಗಿರತಕ್ಕಂತಹ ಭೋಗ್ಯವಾದ ವಸ್ತುಗಳು ನಿನ್ನವು, ಯಥೇಚ್ಛ ಭೋಗ ಮಾಡುವಂತ ಕೊಟ್ಟರೂ ಮನುಷ್ಯನಿಗೆ ಭೋಗ ಮಾಡಿ ಸಾಕು ಅಂತ ಅನಿಸುವುದಿಲ್ಲ, ಇನ್ನೂ ಬೇಕು ಅಂತ ಅನಿಸ್ತದೆ. ಏಕಸ್ಯಾಪಿ ನ ಪರ್ಯಾಪ್ತಂ ಇತಿ ಮತ್ವಾ ಶಮಂ ವ್ರಜೇತ್ ನ ಜಾತು ಕಾಮಃ ಕಾಮಾನಾಂ ಉಪಭೋಗೇನ ಶಾಮ್ಯತಿ ಹವಿಷಾ ಕೃಷ್ಣವರ್ತ್ಮೇವ ಭೂಯ ಏವ ಅಭಿವರ್ಧತೆ. ನಿಗಿ ನಿಗಿ ಕೆಂಡ ಇದೆ, ಬಹಳಷ್ಟು ಉರಿ ಇದೆ, ಧಗಧಗ ಉರಿ ಇದೆ ಅಂತ ಹೇಳಿ ಆರಿಸುವುದಕ್ಕೆ ನೀರು ಹಾಕಬೇಕೇ ಹೊರತು ತುಪ್ಪ ಹಾಕುವುದಲ್ಲ. ಭೋಗದ ಕಾಮ ಬಹಳ ಹೆಚ್ಚಾಗಿದೆ ಅಂತ ವೈರಾಗ್ಯದ ನೀರನ್ನು ಹಾಕಿ ಅದನ್ನು ಆರಿಸಬೇಕೇ ಹೊರತು ಭೋಗ್ಯವಾದ ವಿಷಯಗಳನ್ನು ಒದಗಿಸಿ ಒಂದು ಸಲ ಭೋಗ ಮಾಡಿ ಮುಗಿಸಿಬಿಡೋಣ ಅಂತ ಹೊರಟರೆ ಮುಗಿಯುವುದಲ್ಲ, ಅದು ಬೆಳೀತದೆ. ಅದಕ್ಕಾಗಿ ನಾನು ಇಲ್ಲಿಗೆ ಮುಗಿಸ್ತೇನೆ ಅಂತ ಯಯಾತಿ ಮತ್ತೆ ತನ್ನ ವಾರ್ಧಕ್ಯವನ್ನು ಮಗನಿಗೆ ಕೊಟ್ಟದ್ದನ್ನು ತಿರುಗಿ ತೆಗೆದುಕೊಂಡು ಅವನ ತಾರುಣ್ಯವನ್ನು ಅವನಿಗೆ ಒಪ್ಪಿಸ್ತಾನೆ. ತಂದೆಗಾಗಿ 1000 ವರ್ಷಗಳವರೆಗೆ ವಾರ್ಧಕ್ಯವನ್ನು, ಮುಪ್ಪು, ಕುಳಿತಲ್ಲೇ ಕೂಡಬೇಕು, ಮೈಯೆಲ್ಲ ಜರ್ಜರವಾಗಿರ್ತದೆ, ಪರಾಧೀನವಾದದ್ದು, ಹೊಲಸು, ಇಂತಹ ಕಷ್ಟವನ್ನು ತಂದೆಗಾಗಿ ಅಖಂಡ ಅನುಭವಿಸಿದ. ಭೀಷ್ಮಾಚಾರ್ಯರು ತಂದೆಯ ಮಾತಿಗಾಗಿ ರಾಜ್ಯವನ್ನು ಬಿಟ್ಟರು, ಆದರೆ ತಾರುಣ್ಯ ಇತ್ತು. ಮದುವೆ ಮಾಡಿಕೊಳ್ಳಿಲ್ಲ, ಆದರೆ ತಮಗೆ ತಾರುಣ್ಯ ಇತ್ತು. ಗಟ್ಟಿಯಾಗಿದ್ದರು, ಓಡಾಡ್ಕೊಂಡಿದ್ರು, ಸ್ವಾಧೀನವಾಗಿದ್ದರು, ಪರಾಕ್ರಮಿಗಳಾಗಿದ್ದರು, ಮರ್ಯಾದೆಯಿಂದ ಅಲ್ಲಿ ಇಲ್ಲಿ ತಲೆ ಎತ್ತಿ ನಡೀತಾ ಇದ್ರು. ಇವನಿಗೇನಿದೆ? ರಾಜ್ಯ ಇಲ್ಲ, ಹೆಂಡತಿ ಇಲ್ಲ, ಸುಖ ಇಲ್ಲ, ಓಡಾಡೋ ಹಾಗಿಲ್ಲ, ತಿನ್ನೋ ಹಾಗಿಲ್ಲ, ಕುಡಿಯೋ ಹಾಗಿಲ್ಲ. ಪರಾಧೀನವಾದ ಜೀವನವನ್ನು 1000 ವರ್ಷಗಳವರೆಗೆ ನಡೆಸಿದ್ದಾನೆ. ಇಂತಹ ಪುರುರಾಜ ಇವನು ಧಾರ್ಮಿಕನೋ? ಒಂದೇ ಮಾತಿಗೆ ತಂದೆಗೆ ನಾನು ಕೊಡ್ಲಿಕ್ಕಾಗೋದಿಲ್ಲ ಹೋಗು ಅಂತ ಹೇಳಿದ ಯದುರಾಜ ಧಾರ್ಮಿಕನೋ? ಮಹಾಭಾಗವತ ಅಂತದೆ ಯಥೋಶ್ಚ ಧರ್ಮಶೀಲಸ್ಯ, ಪರಮಧರ್ಮಶೀಲನಾದಂತಹ ಯದುರಾಜನ ವಂಶದಲ್ಲಿ ಕೃಷ್ಣ ಪರಮಾತ್ಮ ಅವತಾರ ಮಾಡಿದ ಅಂತ ಹೇಳ್ತದೆ. ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರು ಇದರ ಅಭಿಪ್ರಾಯವನ್ನು ತಿಳಿಸ್ತಾರೆ. ತಂದೆಯ ಮಾತನ್ನು ಪರಿಪಾಲನೆ ಮಾಡಿದ ಅಂತನ್ನೋ ಅರ್ಥದೊಳಗೆ ಪುರುರಾಜ ಪರಮಧಾರ್ಮಿಕ, ಇದರೊಳಗೆ ಸಂದೇಹವಿಲ್ಲ. ಆದರೆ ಯದು ಧಾರ್ಮಿಕ ಅಲ್ಲ ಅಂತ ಅನಬೇಡಿ, ಅವನ ದೃಷ್ಟಿ ಬೇರೆ ಇತ್ತು ಅಂತ. ನೋಡ್ರಿ, ಸತ್ಯಧರ್ಮ ತೀರ್ಥರ ವಿಚಾರದ ಶೈಲಿಯೇ ಹೊಸದು. ಯದು ಯಾಕೆ ಧರ್ಮಶೀಲ ಅಂದರೆ ಅವರಂತಾರೆ, ಮೊದಲನೇದ್ದು ಕಾರ್ಯದಿಂದ ಕಾರಣವನ್ನು ಅನುಮಾನ ಮಾಡಬೇಕು.
ಪುರು ಬೇಕಾದಷ್ಟು ಧರ್ಮಶೀಲನಿರಬಹುದು, ಆದರೆ ಅವನ ವಂಶದಲ್ಲಿ ಕೃಷ್ಣ ಹುಟ್ಟಿದನೆ. ಕೃಷ್ಣ ಎಲ್ಲಿ ಹುಟ್ಟಿದ? ಯದುವಂಶದಲ್ಲಿ ಕೃಷ್ಣ ಹುಟ್ಟಿದ, ಅವನು ಯಾದವ. ಹಾಗಾದರೆ ಕೃಷ್ಣ ಯದುವಂಶದಲ್ಲಿ ಹುಟ್ಟಬೇಕಾದರೆ, ತನ್ನ ಮೂಲ ಪುರುಷನನ್ನಾಗಿ ಯದುವನ್ನು ಆರಿಸಿಕೊಳ್ಳಬೇಕಾದರೆ ಆ ಯದು ಅಧರ್ಮಶೀಲನಾಗಿದ್ದರೆ ಯಾಕೆ ಕೃಷ್ಣ ಯದುವನ್ನು ಆರಿಸ್ತಾ ಇದ್ದ? ಹಾಗಾದರೆ ಅವನು ಧರ್ಮಶೀಲನಾಗಿರಲೇಬೇಕು. ಅದು ಸರಿ, ಅವನು ಮಾಡಿದ್ದು ಅಧರ್ಮ ಪ್ರತ್ಯಕ್ಷ ಕಾಣಿಸ್ತಾ ಇರುವಾಗ ನೀವು ಧರ್ಮಶೀಲ ಅಂತ ಅನ್ನೋದು ಹೇಗೆ ಅಂದರೆ, ಯದು ವಿಚಾರ ಮಾಡಿದನಂತೆ, ನಾನು ನನ್ನ ತಾರುಣ್ಯವನ್ನು ತಂದೆಗೆ ಕೊಡಬೇಕು, ಯಾಕೆ? ತಂದೆ ಇನ್ನೂ ಭೋಗ ಮಾಡಬೇಕು ಅಂತ ಅಪೇಕ್ಷೆ ಪಡ್ತಾ ಇದ್ದಾನೆ. ಸರಿ, ಪರವಾಗಿಲ್ಲ, ತಂದೆಯ ಭೋಗಕ್ಕೆ ನನ್ನನ್ನು ನಾನು ತ್ಯಾಗ ಮಾಡಲಿಕ್ಕೂ ಸಿದ್ಧ. ಆದರೆ ನಾನು ಕೊಟ್ಟ ತಾರುಣ್ಯದಿಂದ, ನನ್ನ ಶಕ್ತಿಯಿಂದ, ನನ್ನ ಪುಂಸ್ತ್ವದಿಂದ ಅವನು ಯಾರನ್ನ ಭೋಗ ಮಾಡ್ತಾನೆ? ನನ್ನ ತಾಯಿಯನ್ನೇ ಭೋಗ ಮಾಡ್ತಾನೆ ತಾನೆ. ಹಾಗಾದರೆ ನನ್ನ ಪುಂಸ್ತ್ವ ನನ್ನ ತಾಯಿಯ ಭೋಗಕ್ಕೆ ಕಾರಣವಾದರೆ ನಾನು ಮಾತೃಗಾಮಿಯಾದಾಗ ಆಗ್ತದಲ್ಲ, ಆ ಪಾಪ ನನಗ್ಯಾಕೆ ಬೇಡ ಅಂದಂತೆ ಯದು. ಇನ್ಯಾರದಾದರೂ ತಾರುಣ್ಯ ತಗೊಳ್ಳೋದಾದರೆ ತಗೊಳ್ಳಿ, ಆದರೆ ನನ್ನ ತಾರುಣ್ಯವನ್ನೇ ತೆಗೆದುಕೊಂಡು ನನ್ನ ತಾಯಿಯನ್ನು ಭೋಗ ಮಾಡ್ತಾನೆ ಅಂದರೆ ಅದರೊಳಗೆ ನನಗೆಲ್ಲಾದರೂ ಪಾಪದ ಶೇರು ಬಂದಿತು. ಅವನಿಗೆ ಅವಳು ಹೆಂಡತಿ, ಆದರೆ ನನಗೆ ತಾಯಿ ಅಲ್ಲ, ಅದಕ್ಕೆ ಬೇಡ ಅಂದನಂತೆ ಯದು. ಹಾಗಾದರೆ ಪುರು ಅಧಾರ್ಮಿಕನಾದನಲ್ಲ ಅಂದರೆ ಪುರುವಿನ ತಾಯಿ ನೇರವಾಗಿ ಅಲ್ಲ ಅವಳು, ದೇವಯಾನಿಯ ಮಗ ಯದು, ಶರ್ಮಿಷ್ಠೆಯ ಮಗ ಪುರು. ಇದರರ್ಥ ಮಲತಾಯಿಯ ಗಮನ ಇದು ಪಾಪ ಕಾರಣ ಅಲ್ಲ ಅಂತ ಅಭಿಪ್ರಾಯವಲ್ಲ, ಆದರೂ ನೇರವಾಗಿ ಅಲ್ಲ ಎಂಬ ಅಭಿಪ್ರಾಯದಿಂದ ಪುರು ಅದನ್ನು ವಿಚಾರ ಮಾಡಲಿಲ್ಲ. ತಂದೆಯ ವಾಕ್ಯದ ಮೇಲೆ ಶ್ರದ್ಧೆಯನ್ನಿಟ್ಟು ಅವನು ಕೊಟ್ಟ. ಅವನು ಒಂದು ಅರ್ಥದಲ್ಲಿ ಧಾರ್ಮಿಕ. ಇವನಿಗೆ ತಂದೆಯ ಮೇಲೆ ಶ್ರದ್ಧೆ ಇದ್ದರೂ ಕೂಡ ಈ ಒಂದು ಮನಸ್ಸಿನ ಅಳಕಿನಿಂದ ಇವನು ಕೊಟ್ಟಿರಲಿಲ್ಲ. ಆದ್ದರಿಂದ ನೈಷ್ಠಿಕವಾದಂತಹ ತನ್ನ ವ್ರತವನ್ನು ಪರಿಪಾಲನೆ ಮಾಡುವುದರೊಳಗೆ ಇವನಿಗೆ ಆಸಕ್ತಿ ಇದ್ದುದರಿಂದ ಇವನೂ ಧಾರ್ಮಿಕನೇ ಎಂಬುದಾಗಿ ಸತ್ಯಧರ್ಮ ತೀರ್ಥರು ಅಭಿಪ್ರಾಯವನ್ನು ತಿಳಿಸ್ತಾರೆ. ಯದೋಶ್ಚ ಧರ್ಮಶೀಲಸ್ಯ, ಅಂತಹ ಪರಮಧಾರ್ಮಿಕನಾದ ಶುದ್ಧ ಚಾರಿತ್ರ ಸಂಪನ್ನನಾದ ಯದುವಿನ ಕುಲದಲ್ಲಿ ಹುಟ್ಟಿದಂತಹ ಪರಮಾತ್ಮನ ಪರಾಕ್ರಮಗಳನ್ನು ನಮಗೆ ತಿಳಿಸು. ಭಗವಂತನ ಕಥೆಯನ್ನು ಎಷ್ಟು ಕೇಳಿದರೂ ನಮಗೆ ಸಾಕಾಗದು. ನಿವೃತ್ತ ತರ್ಷೈರುಪಗೀಯಮಾನಾತ್ ಭವೌಷಧಾತ್ ಶ್ರೋತ್ರ ಮನೋಭಿರಾಮಾತ್ ಕ ಉತ್ತಮ ಶ್ಲೋಕ ಗುಣಾನುವಾದಾತ್ ಪುಮಾನ್ ವಿರಜ್ಯೇತ ವಿನಾ ಪಶುಘ್ನಾತ್ ವಿನಾತಿ ಮುಗ್ಧಾತ್. ಪರೀಕ್ಷಿತ್ ರಾಜರಂತಾರೆ, ಯಾವ ಭಗವಂತ ಸಮಗ್ರ ಜಗತ್ತನ್ನು ಹುಟ್ಟಿಸಿದ, ನಮ್ಮನ್ನು ಹುಟ್ಟಿಸಿದ್ದಾನೆ, ಪ್ರತಿ ಕ್ಷಣದೊಳಗೆ ಅನಂತ ಉಪಕಾರ ಮಾಡ್ತಾನೆ ನಮಗೆ. ಪ್ರತಿ ಜನ್ಮದಲ್ಲಿ ನಮಗೆ ತಂದೆ ತಾಯಿಯಾಗಿದ್ದಾನೆ. ಅಂಥವನ ಬಗ್ಗೆ ಕೇಳೋದಕ್ಕೆ ನಮಗೆ ಸಾಕು ಅಂತ ಅನಿಸೋದೇ ಇಲ್ಲ. ಯಾವುದಾದರೂ ಸಭೆಯೊಳಗೆ ಏನೋ ಮಾತಾಡ್ತಿರ್ತಾರೆ, ಸ್ವಲ್ಪ ಬಹಳ ಹೊತ್ತು ಆದ ಮೇಲೆ ಬೇಸರ ಬರ್ತದೆ, ಎಲ್ಲಿಯೋ ನೋಡ್ತಿರ್ತಾನೆ, ಎಲ್ಲಿ ಏನೋ ಮಾಡ್ತಾನೆ, ಯಾವುದೋ ಪೇಪರ್ ಓದ್ತಾ ಕುಳಿತು ಬಿಡ್ತಾನೆ, ಬಹಳ ಬೇಸರ ಬಂದರೆ ಪುರಾಣ ನಡೀತಿರಲಿ ಅಂತಾನೆ. ಆದರೆ ಮಧ್ಯದೊಳಗೆ ತನ್ನ ತಂದೆಯ ಬಗ್ಗೆ, ತಮ್ಮ ತಾಯಿಯ ಬಗ್ಗೆ, ತಮ್ಮ ಅಣ್ಣ ತಮ್ಮಂದಿರ ಬಗ್ಗೆ, ತಮಗೆ ಬೇಕಾದವರ ಬಗ್ಗೆ ಏನೋ ಮೈಕೊಳಗೆ ಅನೌನ್ಸ್ಮೆಂಟ್ ನಡೆದಿದೆ ಅಂದರೆ ಎಷ್ಟೇ ಸೀರಿಯಸ್ ಆಗಿ ಅವನು ಪೇಪರ್ ಓದ್ತಾ ಇರಲಿ, ತಕ್ಷಣಕ್ಕೆ ಕಿವಿ ನಿಗರ್ ನಿಲ್ತದೆ. ಒಂದೇ ಕ್ಷಣಕ್ಕೆ ಗಮನ ಬರ್ತದೆ. ಪೂರ್ಣ ಗಮನ ಬಿಟ್ಟು ಬಿಟ್ಟಿರ್ತಾನೆ, ಆದರೆ ಗಮನ ಸೆಳೆದು ಬರ್ತದೆ. ಯಾಕೆ ಅಂದರೆ ತನ್ನವರ ವಿಷಯ ಬಂತು ಅಂತ. ತನ್ನ ತಂದೆ ತಾಯಿ ಬಂಧು ಬಾಂಧವರನ್ನು ಮಾತ್ರ ತನ್ನವರು ಅಂತ ತಿಳಿದಿರ್ತಾನೆ ಅನ್ನೋದಕ್ಕೆ ಇವನಿಗೆ ತನ್ನವರ ಸುದ್ದಿ ಬಂದಾಗ ಕಿವಿ ನಿಗರ್ತದೆ. ಆದರೆ ಭಗವದ್ಭಕ್ತರಿಗೆ ತಮ್ಮ ನಿಜವಾದ ತಂದೆ ತಾಯಿ ಬಂಧು ಬಳಗ ಇವರು ಯಾರನ್ನೂ ಅವರು ತಿಳಿದಿರೋದೇ ಇಲ್ಲ. ಹರಿರೇವ ಪರಹ ಹರಿರೇವ ಗುರುಹು ಹರಿರೇವ ಜಗತ್ಪಿತೃಮಾತೃಗತಿ. ಅನಾದಿ ಕಾಲದಿಂದಲೂ ನಮಗೆ ದೇಹಗಳನ್ನು ಕೊಡ್ತಾ ಬಂದ ಭಗವಂತನೇ ನಿಜವಾದ ನಮ್ಮ ತಂದೆ ತಾಯಿ ಬಂಧು ಸರ್ವಸ್ವ ಅಂತ ತಿಳಿದ ಅವರಿಗೆ ದೇವರ ಬಗ್ಗೆ ಏನಾದರೂ ಕಥೆಯನ್ನು ಹೇಳ್ತಾ ಇದ್ದಾರೆ ಅಂದರೆ ಉತ್ಸುಕತೆ ತುಂಬಿ ಬರ್ತದೆ, ಎಲ್ಲವನ್ನೂ ಮರೀತಾರೆ, ಎಷ್ಟು ಕೇಳಿದರೂ ಸಾಕಾಗುವುದಿಲ್ಲ, ಇನ್ನೂ ಹೇಳು ಅಂತಂತಾರೆ. ಇನ್ನೊಬ್ಬರ ಗುಣಗಾನಗಳನ್ನು ಕೇಳಲಿಕ್ಕೆ ಮನುಷ್ಯನಿಗೆ ಹೊತ್ತಿರೋದಿಲ್ಲ. ತನ್ನ ಬಗ್ಗೆ ತಮ್ಮವರ ಬಗ್ಗೆ ಹೇಳ್ತಾ ಇದ್ದರೆ ಮಾತ್ರ ಎಷ್ಟೊತ್ತಾದರೂ ಕೂಡ್ತಾನೆ. ಅದರಂತೆ ನನಗೆ ಸರ್ವಸ್ವನಾದ ಭಗವಂತನ ಬಗ್ಗೆ ನೀವು ಎಷ್ಟು ಹೇಳಿದರೂ ಕೂಡ ನನಗೆ ತೃಪ್ತಿ ಇಲ್ಲ. ಯಾರು ಮಹಾ ನೀಚರೋ, ಅತ್ಯಂತ ಅಜ್ಞಾನಿಗಳೋ ಅಂಥವರು ಮಾತ್ರ ನಿನ್ನ ಕಥೆ ಬೇಡ ಅಂತ ದೇವರಿಗೆ ಹೇಳಬಹುದೇ ಹೊರತು ಅಂಥವರನ್ನು ಬಿಟ್ಟರೆ ಯಾರಿಗೂ ಕೂಡ ಭಗವಂತನ ಬಗ್ಗೆ ವಿರಕ್ತಿ, ಪರಮಾತ್ಮನ ಕಥೆಗಳ ಬಗ್ಗೆ ಸಾಕು ಅನ್ನುವ ಭಾವನೆ ಬರೋದಿಲ್ಲ. ವಿನಾ ಪಶುಘ್ನಾತ್ ಅಂತಾರೆ. ಪಶುಘ್ನಾತ್ ಅನ್ನೋದಕ್ಕೆ ಎರಡರ್ಥ. ಒಂದು, ಪಶುಗಳನ್ನು ಕತ್ತರಿಸುವ ಕಟಕರ ಹೃದಯ ಇದೆಯಲ್ಲ, ಅಂತಹ ಅತ್ಯಂತ ಕ್ರೂರವಾದ ಹೃದಯ ಇದ್ದ ಜನರಿಗೆ ಇದು ಹಿಡಿಸಲಿಕ್ಕಿಲ್ಲ. ಅಥವಾ ಪಶುಘ್ನಾತ್ ಅಂದರೆ ಬರೀ ಸಕಾಮ ಕರ್ಮಗಳನ್ನು ಮಾಡ್ತಾ ಯಜ್ಞಗಳಲ್ಲಿ ಪಶುಹಿಂಸೆಯನ್ನು ಮಾಡಿ ಕೇವಲ ಸ್ವರ್ಗಾದಿಗಳ ಅಪೇಕ್ಷೆಯಿಂದ ಕರ್ಮಗಳನ್ನು ಮಾಡುವ ಜನರಿದ್ದಾರಲ್ಲ, ಅವರಿಗೆ ದೇವರು ಈ ಮೋಕ್ಷ ಸಾಧನೆ, ನಿಷ್ಕಾಮ ಕರ್ಮಗಳನ್ನು ಮಾಡೋದು ಇವುಗಳೆಲ್ಲ ಸೇರೋದಿಲ್ಲ ಅವರಿಗೆ. ಪಶುಹಿಂಸೆಯನ್ನು ಮಾಡೋದು, ಸ್ವರ್ಗವನ್ನು ಹೊಂದೋದು, ಸುಖ ಪಡೋದು, ಮತ್ತೆ ಭೂಮಿಯಲ್ಲಿ ಹುಟ್ಟೋದು, ಮತ್ತೆ ಕರ್ಮಗಳನ್ನು ಮಾಡೋದು, ಮತ್ತೆ ಸ್ವರ್ಗ ನರಕಗಳನ್ನು ಹೊಂದೋದು, ಇದೇ ಚಕ್ರದಲ್ಲಿ ತಿರುಗ್ತಾ ಇರ್ತಾರವರು. ಅಂತಹ ಪಶುಘ್ನರನ್ನು ಬಿಟ್ಟರೆ ನಿಷ್ಕಾಮ ಕರ್ಮಗಳನ್ನು ಮಾಡುವ ಸಾಧಕರಿಗೆ ಕೃಷ್ಣ ಪರಮಾತ್ಮನ ಈ ಕಥೆಯಲ್ಲಿ ಆಸಕ್ತಿ ಇರಲೇಬೇಕು.
ಎಷ್ಟು ಉಪಕಾರ ಮಾಡಿದ್ದಾನೆ ಕೃಷ್ಣ ಪರಮಾತ್ಮ. ಪಿತಾಮಹ ಮೇ ಸಮರೇ ಮರಂಜಯೈರ್ದೇವವ್ರತಾದ್ಯಾತಿರಥೈಸ್ತಿಮಿಂಗಲೈಃ ದುರತ್ಯಯಂ ಕೌರವ ಸೈನ್ಯ ಸಾಗರಂ ಕೃತ್ವಾ ತರನ್ ವತ್ಸಪದಂ ಸ್ಮ ಯತ್ಪ್ಲವಾಹ. ನಮ್ಮ ಅಜ್ಜಂದಿರು, ನಮ್ಮ ತಂದೆ ಅಭಿಮನ್ಯು, ಅವನ ತಂದೆ ಅರ್ಜುನ, ಆ ಪಂಚ ಪಾಂಡವರನ್ನು ಪರಮಾತ್ಮ ಎಷ್ಟು ಕಷ್ಟಗಳಿಂದ ರಕ್ಷಣೆ ಮಾಡಿದ್ದಾನೆ. ಇಡೀ ಜಗತ್ತನ್ನೇ ರಕ್ಷಣೆ ಮಾಡ್ತಾನೆ. ವಿಶೇಷವಾಗಿ ನಮ್ಮ ಪಿತಾಮಹರನ್ನು ಭಗವಂತ ರಕ್ಷಣೆ ಮಾಡಿದ ಅನ್ನೋದಕ್ಕೆ ಇವತ್ತು ನಾನಿದ್ದೇನೆ. ಎಂತೆಂತಹ ಅತಿರಥ ಮಹಾರಥರು, ಭೀಷ್ಮ ದ್ರೋಣಾದಿಗಳು, ಅಂತಹ ಎಷ್ಟು ಜನ ಇದ್ದರೂ ಕೂಡ ಏನೂ ಆಗದೇ ಇದ್ದಂತೆ ಪಾಂಡವರನ್ನು ರಕ್ಷಣೆ ಮಾಡಿದ. ಯುದ್ಧದ ಕೊನೆಗೆ ಅರ್ಜುನನಿಗೆ ಹೇಳ್ತಾನೆ ರಥದಿಂದ ಇಳಿಯುವಾಗ, ಅರ್ಜುನ ಇಳಿ ಅಂತಾನೆ, ಜಿಗಿ ಅಂತಾನೆ. ಅರ್ಜುನ ಅಂದ, ದಿವಸ ಸಾರಥಿ ಕೃಷ್ಣ ತಾನು ಮೊದಲು ಇಳಿದು ಆಮೇಲೆ ನನ್ನನ್ನು ಇಳಿಸ್ತಿದ್ದ, ಇವತ್ತು ನನಗ್ಯಾಕೆ ಮೊದಲು ಇಳಿ ಅಂತಿದ್ದಾನೆ? ಸಾಮಾನ್ಯವಾಗಿ ತಾವು ಇಳಿದು ಕಾರ್ ಡ್ರೈವರು ಒಳಗಿದ್ದಂತಹ ತನ್ನ ಮಾಲಕನಿಗೆ ಬಾಗಿಲ ತೆಗೆದು ಕೊಟ್ಟ ಮೇಲೆ ಅವನು ಇಳಿತಾನೆ. ಅದರಂತೆ ಸಾರಥಿ ತಾನು ಇಳಿದು ಒಳಗಿರುವ ರಥಿಕನ ಬಾಗಿಲವನ್ನು ತೆಗೆದರೆ ರಥಿಕ ಇಳಿಯಬೇಕು. ಇವನು ಸರ್ವೋತ್ತಮ, ಇವನೇನು ಸಣ್ಣವನಲ್ಲ. ಸಾರಥಿಯಿಂದ ಮಾತ್ರಕ್ಕೆ ತನ್ನ ಸೇವಕನಲ್ಲ ಏನೋ ನಿಜ, ಆದರೆ ಪ್ರತಿನಿತ್ಯದಲ್ಲಿ ಭಗವಂತ ತಾನು ತನ್ನಷ್ಟಕ್ಕೆ ತಾನು ಮೊದಲು ಇಳಿದು ಇಳಿಸುವವನು, ಇವತ್ತ್ಯಾಕೆ ನನಗೆ ಮೊದಲು ಇಳಿ ಅಂತ ಆಗ್ರಹ ಮಾಡ್ತಾ ಇದ್ದಾನೆ. ಸರಿ, ಕೃಷ್ಣ ಪರಮಾತ್ಮ ಹೇಳಿದ, ಬಹಳ ಮಾತಾಡಬೇಡ, ಇಳಿ ಅಂತೀನಿ, ಇಳಿ ಎಂದ. ಇಳಿದು ಬಿಟ್ಟ. ಇಳಿದ ಮೇಲೆ ಕೃಷ್ಣ ಪರಮಾತ್ಮ ತಾನು ಕೆಳಗೆ ಇಳಿತಾನೆ, ರಥ ಸುಟ್ಟು ಬೂದಿಯಾಗಿ ಬೀಳ್ತದೆ. ಯಾಕೆ ಅಂತ ಕೇಳಿದರೆ ಕೃಷ್ಣ ಹೇಳಿದ, ಎಷ್ಟು ಅಸ್ತ್ರಗಳು, ಎಷ್ಟೆಷ್ಟೋ ಆಗ್ನೇಯಾಸ್ತ್ರಗಳು, ಬ್ರಹ್ಮಾಸ್ತ್ರ, ಅದು ಇದು ಏನೇನೋ ಬಿಟ್ಟಿದ್ದಾರೆ ಎದುರಿಗಿರುವಂತಹ ಶತ್ರುಗಳು. ಅವುಗಳು ಏನೇ ಅಸ್ತ್ರಗಳು ಶಸ್ತ್ರಗಳು ಬಂದರೂ ಕೂಡ ಅವುಗಳ ಶಕ್ತಿಯ ಪ್ರಭಾವ ನಿನ್ನ ರಥದ ಮೇಲೆ ಆಗದೇ ಇರೋ ಹಾಗೆ ಇಷ್ಟು ದಿವಸ, 18 ದಿವಸ ನಾನು ಕಾಯ್ದಿದ್ದೆ. ಈ ಯುದ್ಧ ಮುಗಿತು. ಆ ಅಸ್ತ್ರಶಸ್ತ್ರಗಳನ್ನು ಬಿಡುವಾಗ ಪಠನ ಮಾಡಿದ ಮಂತ್ರಗಳ ಸಾಮರ್ಥ್ಯವೂ ಕೂಡ ವ್ಯರ್ಥವಾಗಿ ಹೋಗಬಾರದು, ಅದಕ್ಕೂ ಒಂದು ಬೆಲೆ ಕೊಡಬೇಕಲ್ಲ ಅನ್ನೋದಕ್ಕಾಗಿ ಅದನ್ನೆಲ್ಲ ಶಕ್ತಿ ನಾನು ತಡೆದು ಹಿಡಿದಿದ್ದೆ. ಯುದ್ಧದ ಕೆಲಸ ಮುಗೀತು, ಈಗ ರಥ ಸುಟ್ಟು ಹೋಗ್ತಾ ಇದೆ, ನೀನು ಒಳಗೆ ಉಳಿದಿದ್ದಿ ಅಂದರೆ ನೀನೂ ಸಹಿತ ಅದರ ಜೊತೆಗೆ ಸುಟ್ಟು ಹೋಗ್ತಾ ಇದ್ದಿ, ಅದಕ್ಕೆ ನಿನಗೆ ಮೊದಲು ಹೇಳಿ ಅಂತ ನಾನು ಹೇಳಿದೆ. ನಾನಿದ್ದರೆ ಅದು ಸುಡೋ ಹಾಗಿರಲಿಲ್ಲ ಅನ್ನೋದಕ್ಕಾಗಿ ಕೊನೆಗೆ ನನ್ನ ಅನುಗ್ರಹದಿಂದ ನೀನು ಬದುಕಿದ್ದಿ, ಇದು ನಿನಗೂ ಗೊತ್ತಾಗಲಿ ಜಗತ್ತಿಗೂ ಗೊತ್ತಾಗಲಿ ಅಂತ ದೇವರು ಹೇಳ್ತಾನೆ. ಹೀಗೆ ನಮ್ಮ ಪಿತಾಮಹರನ್ನು ನೀನು ರಕ್ಷಣೆ ಮಾಡಿದ್ದಿ. ಎಂತೆಂತಹ ಯಾವ ಶಕ್ತಿಯಿಂದ ಕರ್ಣ ಅರ್ಜುನನನ್ನು ಕೊಲ್ಲಬೇಕು ಅಂತ ಮಾಡಿದ್ದ, ಆ ಶಕ್ತಿಯನ್ನು ಘಟೋತ್ಕಚನ ಮೇಲೆ ಬಿಡಿಸಿ ಅರ್ಜುನನನ್ನು ರಕ್ಷಣೆ ಮಾಡಿದಿ.
ಯಾವ ನಾಗ ಅರ್ಜುನನನ್ನು ಸಂಹಾರ ಮಾಡಬೇಕು ಖಾಂಡವ ವನದಲ್ಲಿ ಅರ್ಜುನನಿಂದ ಹೊಡೆಸಿಕೊಂಡದ್ದು ಅರ್ಜುನನ ಸಂಹಾರಕ್ಕಾಗೇನೆ ಕಾಯ್ತಾ ಕರ್ಣನ ಬತ್ತಳಿಕೆಯಲ್ಲಿ ಕುಳಿತಿತ್ತೋ ಆ ಬಾಣವನ್ನು ಅವನು ಬಿಟ್ಟರೆ ಅರ್ಜುನನ ಪಕ್ಕದಲ್ಲಿ ಅದು ಹಾಯ್ದು ಹೋಗೋ ಹಾಗೆ ಮಾಡ್ತಾನೆ. ಅರ್ಜುನನ ಕಿರೀಟ ಬೀಳುತ್ತದೆ, ಅರ್ಜುನನಿಗೇನಾಗುವುದಿಲ್ಲ. ಕೃಷ್ಣ ತನ್ನ ಹೆಬ್ಬೆರಳಿನಿಂದ ರಥ ಕೆಳಗೆ ಒತ್ತಿ ಬಿಡ್ತಾನೆ. ಕೆಳಗೆ ಒತ್ತಿದರೆ ಅದು ಕುತ್ತಿಗೆಗೆ ಇಟ್ಟ ಗುರಿ ಕಿರೀಟಕ್ಕೆ ಬರ್ತದೆ, ಕಿರೀಟ ಹಾರಿ ಹೋಗ್ತದೆ, ಅರ್ಜುನ ಬದುಕ್ತಾನೆ. ಎಷ್ಟು ಅಂತ ರಕ್ಷಣೆ ಮಾಡಿದ್ದಿ. ವಿಷಾನ್ ಮಹಾಗ್ನೇ ಪುರುಷಾದ ದಂಶನಾತ್ ಅಸತ್ಸಭಾಯಾ ವನವಾಸ ಕೃಚ್ಛ್ರತಃ ಮೃಧೇ ಮೃಧೇನೇಕ ಮಹಾರಥಸ್ತ್ರತೋ ದ್ರೌಣ್ಯಸ್ತ್ರತಶ್ಚ ಸ್ಮ ಹರೇಭಿರಕ್ಷಿತಾಃ. ವಿಷ ಕುಡಿಸಿ ಸಾಯಿಸಬೇಕು ಅಂದರೆ ಆವಾಗಲೂ ರಕ್ಷಣೆ ಮಾಡಿದಿ. ಅಗ್ನಿಯಲ್ಲಿ ಹಾಕಿ ಸುಡಬೇಕು ಅಂದರೆ ರಕ್ಷಣೆ ಮಾಡಿದಿ. ಒಂದೇ ಎರಡೇ ಅರಗಿನ ಮನೆಯಲ್ಲಿ ಹಾಕಿ ಸುಡಬೇಕು ಅಂದರೆ ಆಗ ರಕ್ಷಣೆ ಮಾಡಿದಿ. ಇಷ್ಟು ರೀತಿಯಿಂದ ನಮ್ಮ ಪಿತಾಮಹರನ್ನು ರಕ್ಷಣೆ ಮಾಡಿದ್ದಾನೆ ಆ ಪರಮಾತ್ಮ. ಅಂತಹ ಭಗವಂತನ ಕಥೆಯನ್ನು ಎಷ್ಟು ಕೇಳಿದರೂ ನನಗೆ ತೃಪ್ತಿ ಇಲ್ಲ, ಇನ್ನೂ ಹೇಳಿ ಅಂತಾನೆ. ಕೃತ್ವಾ ತರನ್ ವತ್ಸಪದಂ ಸ್ಮ ಯತ್ಪ್ಲವಾಹ. ಅದೊಂದು ದೊಡ್ಡ ಮಹಾಸಾಗರ, ಕೌರವರ ಸೈನ್ಯ ಅಂದರೆ ಮಹಾಸಾಗರ. ಅಂತಹ ಅತಿರಥ ಮಹಾರಥರು. ಅಮಿತಾನ್ ಯೋಧಯೇದ್ಯಸ್ತು ಸಂಪ್ರೋಕ್ತಃ ಅತಿರಥಃ ಅಂತ. ಅತಿರಥ ಅಂತ ಯಾರನ್ನು ಕರಿಬೇಕು ಅಂದರೆ ಎಷ್ಟು ಜನ ಯೋಧರು ಬರಲಿ, ಒಬ್ಬನೇ ನಿಂತು ಯಾವನು ಯುದ್ಧ ಮಾಡ್ತಾನೆ ಅವರೆಲ್ಲರ ಜೊತೆಗೆ ಅವನಿಗೆ ಅತಿರಥ ಅನ್ನಬೇಕು. ತನ್ನನ್ನು, ಸಾರಥಿಯನ್ನು, ಕುದುರೆಗಳನ್ನು ಎಲ್ಲವನ್ನೂ ರಕ್ಷಣೆ ಮಾಡಿತಾ 10,000 ಜನ ಯೋಧರ ಜೊತೆಗೆ ಯಾವ ಒಬ್ಬ ವ್ಯಕ್ತಿ ಯುದ್ಧ ಮಾಡ್ತಾನೋ ಅವನಿಗೆ ಮಹಾರಥ ಅಂತ ಕರೆಯಬೇಕು. ಅಂತಹ ಅತಿರಥ ಮಹಾರಥರಿಂದ ಕೂಡಿದ ದೊಡ್ಡದಾದ ತಿಮಿಂಗಿಲಗಳಿಂದ ಕೂಡಿದ ಭೋರ್ಗರೆಯುವ ಮಹಾಸಾಗರದಂತೆ ಇರುವಂತಹದ್ದು ಕೌರವರ ಸೈನ್ಯ. ಆದರೆ ಅದನ್ನು ಪಾಂಡವರು ಹೇಗೆ ದಾಟಿದರು ಅಂದರೆ ಕೃಷ್ಣನ ಅನುಗ್ರಹದಿಂದ ವತ್ಸಪದಂ, ಒಂದು ಕರು ಹೆಜ್ಜೆ ಇಟ್ಟರೆ ಎಷ್ಟಾಗ್ತದೆ? ನೀವೆಲ್ಲ ಕರುವಿನ ಜೊತೆಗೆ ಓಡಾಡುವವರಲ್ಲ. ಒಂದು ಕರು ಕೆಸರಿನಲ್ಲಿ ಕಾಲಿಟ್ಟರೆ ಎಷ್ಟು ಸಣ್ಣ ತೆಗ್ಗು ಬೀಳ್ತದೆ, ಅದರೊಳಗೆ ನೀರು ನಿಂತರೆ ಓಹೋ ಕರುವಿನ ಹೆಜ್ಜೆ ಬಿದ್ದು ಒಳಗೆ ನೀರು ತುಂಬಿದೆ, ಏನಾದರೂ ದೊಡ್ಡದಾದ ಬ್ರಿಡ್ಜ್ ಕಟ್ಟಿ ನಾವು ದಾಟಬೇಕಾಗಿದೆ ಅಂತಂತಾರೆ ಯಾರಾದರೂ. ಒಂದು ಸಣ್ಣದಾದಂತಹ ನಾಯಿಯೂ ಸುಲಭವಾಗಿ ದಾಟಿ ಹೋಗ್ತದೆ, ಪಕ್ಷಿಯೂ ದಾಟ್ತದೆ, ನಾಯಿಯೂ ದಾಟ್ತದೆ, ಸಣ್ಣ ಸಣ್ಣ ಪ್ರಾಣಿಗಳು ದಾಟ್ತವೆ, ಮನುಷ್ಯರು ದಾಟೋದಂತೂ ಬಹಳ ಸುಲಭ. ಹೀಗಿರುವಾಗ ಈ ಪಾಂಡವರು ಅಂತಹ ಮಹಾಸಾಗರವನ್ನು, ಸೈನ್ಯ ಸಾಗರವನ್ನು ಒಂದು ಸಣ್ಣ ಕರುವಿನ ಹೆಜ್ಜೆಯನ್ನು ದಾಟಿದಂತೆ ದಾಟಿದ್ದಾರೆ. ಹೇಗೆ? ಕೃಷ್ಣ ಪರಮಾತ್ಮನ ಅನುಗ್ರಹದಿಂದ. ಯತ್ ಪ್ಲವಾಹ, ಆ ಸಾಗರವನ್ನು ದಾಟುವುದಕ್ಕೆ ಕೃಷ್ಣ ಪರಮಾತ್ಮನ ಅನುಗ್ರಹವೇ ಒಂದು ದೊಡ್ಡದಾದ ನೌಕೆ ಇದ್ದಂತೆ ಅದರೊಳಗೆ ಕುಳಿತು ಸುಖವಾಗಿ ದಾಟಿದ್ದಾರೆ ಅಂತ ಸತ್ಯಧರ್ಮ ತೀರ್ಥರಂತಾರೆ. ಸಾಗರವನ್ನು ನೌಕೆಯಿಂದ ದಾಟಿದರು ಅಂತ ಹೇಳೋದು ಸರಿ, ಆದರೆ ಸಾಗರವನ್ನು ಕರುವಿನ ಹೆಜ್ಜೆಯಷ್ಟು ಚಿಕ್ಕದಾಗಿ ಮಾಡಿಕೊಂಡ್ರು ಅಂದಮೇಲೆ ಮುಂದೆ ನೌಕೆಯ ಕೆಲಸ ಏನು ಅಂತ.
ಸಾಗರವನ್ನು ಸಾಗರವನ್ನಾಗಿಯೇ ಇಟ್ಟಿದ್ರೆ ನೌಕೆಯಿಂದ ದಾಟಿದ್ದು ಸರಿ. ಸಾಗರ ಇದು ಹೆಜ್ಜೆಯಾದ ಮೇಲೆ ನೌಕೆಯ ಅವಶ್ಯಕತೆ ಏನು? ಒಂದು ಅಭಿಪ್ರಾಯ, ಅದು ಸಾಗರ ನೌಕೆ ಇದ್ದದ್ದಕ್ಕೆ ಹೆಜ್ಜೆಯಷ್ಟು ಸುಲಭವಾಗಿದೆ. ಹೆಜ್ಜೆ ದಾಟುವುದು ಎಷ್ಟು ಸುಲಭವೋ ಅಷ್ಟು ಸುಲಭವಾಯಿತು ಸಾಗರ ದಾಟೋದು. ಯಾಕೆ? ನೌಕೆ ಇದ್ದದ್ದಕ್ಕೆ, ಇಲ್ಲದೇ ಇದ್ದರೆ ಕಷ್ಟವಿತ್ತು. ಇದು ಒಂದು ಸಾಮಾನ್ಯವಾದ ಅಭಿಪ್ರಾಯ. ಅಥವಾ ಇನ್ನೊಂದು ಅಭಿಪ್ರಾಯವನ್ನು ಸತ್ಯಧರ್ಮ ತೀರ್ಥರು ತಿಳಿಸ್ತಾರೆ. ವತ್ಸಪದಂ ಅನ್ನೋದಕ್ಕೆ ಈ ಅರ್ಥ ಬಿಟ್ಬಿಡಿ, ಬೇರೆ ಅರ್ಥ ಮಾಡಿಕೊಳ್ಳಿ ಅಂತಾರೆ. ಕರುವಿನ ಹೆಜ್ಜೆಯನ್ನು ದಾಟಿದಂತೆ ಅಂತ ಅರ್ಥವಲ್ಲ. ವತ್ಸಪದಂ ಅಂದರೆ, ವತ್ಸ ಅಂದರೆ ಮಗ, ಪದ ಅಂದರೆ ಹೇಳಿಕೊಳ್ಳೋದು. ವತ್ಸಪದಂ ಕೃತ್ವ ಸ್ವಾತ್ಮನಃ, ತಮ್ಮೆಲ್ಲರನ್ನು ಕೃಷ್ಣ ಪರಮಾತ್ಮನ ಮಕ್ಕಳು ಅಂತ ಭಾವಿಸಿ, ನಾವು ನಿನ್ನ ಮಕ್ಕಳು, ನಿನ್ನ ದಾಸರು, ನಿನಗೆ ಶರಣಾಗಿದ್ದೇವೆ ಅಂತ ಭಗವಂತನಿಗೆ ಶರಣು ಹೋಗಿ ಸುಲಭವಾಗಿ ದಾಟಿದರು ಅಂತ. ವತ್ಸಪದಂ ಕೃತ್ವ, ತಮ್ಮನ್ನು ತಾವು ಭಗವಂತನ ಮಕ್ಕಳು ಅಂತ ಹೇಳಿಕೊಂಡು ಸುಲಭವಾಗಿ ದಾಟಿದರು. ನಾವು ಎಷ್ಟೇ ಭಾರೀ ಕಷ್ಟದ ಪರಿಸ್ಥಿತಿ ಇರ್ತದೆ, ಕೆಲವು ಅಧಿಕಾರಿಗಳ ಹತ್ರ ಹೋಗಬೇಕಾದರೆ 28 ಕಡೆಗೆ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ನೂರಾರು ಜನರ ಹತ್ರ ವಶೀಲೆ ಹಚ್ಚಿ ಏನೇನೋ ಮಾಡಿ ನಾನಾ ವಿಧವಾಗಿರತಕ್ಕಂತಹ ಅಡೆತಡೆಗಳಿದ್ದಾಗ ಅವುಗಳೆಲ್ಲವನ್ನೂ ಸರಿಸಿ ಒಂದು ಕೆಲಸ ಸಾಧಿಸಿಕೊಳ್ಬೇಕಾದ್ರೆ ಬಹಳ ದೊಡ್ಡ ಸಾಗರ ಜಾಲ ಇರ್ತದೆ. ಆದರೆ ಯಾರು ನಾನು ಮಂತ್ರಿಯ ಮಗ, ನಾನು ಪ್ರಧಾನಮಂತ್ರಿಯ ಮಗ, ನಾನು ರಾಷ್ಟ್ರಪತಿಯ ಮಗ ಅಂತ ಹೇಳಿಕೊಂಡು ಅವರ ಸಿಗ್ನೇಚರ್ ತೆಗೆದುಕೊಂಡು ಒಳಗೆ ಹೋಗ್ತಾನೆ, ಎಲ್ಲರೂ ಪಕ್ಕಕ್ಕೆ ಸರಿತಾರೆ, ನೇರವಾಗಿ ಅವರು ಹೋಗಿ ಕೆಲಸ ಮಾಡ್ಕೊಂಡು ಬರಬಹುದು.